ಹರೇ ಕೃಷ್ಣ. ಕಲ್ಯಾಣಿ ಹಿಡನ್ ವೈಬ್ಸ್ಗೆ ಸ್ವಾಗತ. ಮಕರ ರಾಶಿಯವರಿಗೆ ಗುರು, ಶನಿ, ರಾಹು, ಕೇತುಗಳ ಸ್ಥಾನ ಬದಲಾವಣೆಯಿಂದ ಏನೇನು ಫಲ ಅಂತ ಸ್ವಲ್ಪ ತಿಳಿಯೋಣ. ಏಳೂವರೆ ಶನಿ ಜಸ್ಟ್ ಮುಗಿದಿದೆ. ಈಗಿರುವ ಶನಿಯ ಸ್ಥಾನದಿಂದ ಒಳ್ಳೆ ಸಂಪತ್ತು, ಯಶಸ್ಸು ಸಿಗುವುದು. ಆದರೆ ರಾಹು ಕೇತುಗಳ ಗೋಚಾರದಿಂದ ರೋಗ ಭಯ, ಶತ್ರು ಭಯ ಶುರುವಾಗುತ್ತೆ. ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ನಮ್ಮ ವಿಡಿಯೋಗಳನ್ನು ಆರಾಮಾಗಿ ನಿಮಗೆ ನೋಡ್ಬೋದು. ಮಕರ ರಾಶಿಯವರನ್ನು ನೋಡಿದಾಗ ಇವರೇನು ಮಾಡಬಲ್ಲರು ಅಂತ ಜನರು ಸಮಾಜದಲ್ಲಿ ಆಗಲಿ ಸಂಬಂಧಿಕರು ಆಗಲಿ ತಿಳ್ಕೊಂಡಿರ್ತಾರೆ. ಆದರೆ ಸಂದರ್ಭ ಬಂದಾಗ ಅವರ ಟ್ಯಾಲೆಂಟ್ ಆಗಲಿ ಬುದ್ಧಿವಂತಿಕೆಯಾಗಿ ತೋರಿಸ್ತಾರೆ ಅಥವಾ ಕಾರ್ಯಸಿದ್ಧಿಯಾಗಲಿ ಮಾಡಿಕೊಳ್ತಾರೆ. ಈ ವರ್ಷದ ಕೊನೆಯಲ್ಲಿ ನೀವು ಇಂಥದ್ದೇ ಒಂದು ವಿಶೇಷತೆಯನ್ನು, ನಿಮ್ಮ ಕಾರ್ಯಜಯವನ್ನು ನೋಡುವಿರಿ. ಉದ್ಯೋಗದಲ್ಲಿ ಬದಲಾವಣೆಯಿಂದಲೂ ಒಳ್ಳೆಯದೇ ಆಗುವುದು. ವಿದ್ಯಾರ್ಥಿಗಳಿಗೂ ಚೆನ್ನಾಗಿದೆ. ವಿದೇಶದಲ್ಲಿ ಸ್ಟಡೀಸ್, ಜಾಬ್ಸ್ ಮಾಡುವ ಸಂದರ್ಭಗಳು ಉಂಟು. ಇದು ಎಲ್ಲರಿಗೂ ಅಲ್ಲ, ಯಾರು ಇದಕ್ಕೆಲ್ಲ ತಯಾರಿ ಮಾಡ್ತಾರೋ ಅವರಿಗೆ ಮಾತ್ರ. ಅದೇ ರೀತಿ ಆಧ್ಯಾತ್ಮಿಕ ಮಾರ್ಗದಲ್ಲಿ ಅಭಿರುಚಿ ಹೆಚ್ಚಾಗುವುದು, ಹೊಸದಾದ ಜೀವನ ಶುರು ಮಾಡಿದಂತೆ ಭಾಸವಾಗುವುದು. ನಿಧಾನವಾದರೂ ಮುಖ್ಯವಾಗಿರೋದೆಲ್ಲ ನಡೆಯುವುದು, ಬೇಕಾಗಿರೋದೆಲ್ಲ ಸಿಗುವುದು. ನಿಮಗೆ ಕನಸು ಚೆನ್ನಾಗಿ ಬೀಳುತ್ತದೆ, ನನಸು ಚೆನ್ನಾಗಿರುತ್ತೆ. ಹಿತ ಶತ್ರುಗಳಿಂದ, ಅಂದರೆ ಶತ್ರು ಅಂದುಕೊಂಡವರಲ್ಲ, ಗುಪ್ತ ಶತ್ರುಗಳಿರ್ತಾರೆ, ಅವರಿಂದ ತೊಂದರೆ. ಅದೇ ರೀತಿ ರೋಗ ಭಯ, ಜಗಳಗಳು ಇವೆಲ್ಲವೂ ಇರುತ್ತೆ. ಸಾಧ್ಯವಾದಷ್ಟು ಶಾಂತಿಯಿಂದಿರಿ, ಮೌನವಾಗಿರಿ. ಅಕ್ಟೋಬರ್ ನಂತರ ದಿಢೀರಂತ ಮದುವೆ ಆಗದವರಿಗೆ ಮದುವೆ ಆಗಿಬಿಡುವ ಯೋಗ ಬರುತ್ತೆ, ಅಥವಾ ಮನೆಯಲ್ಲಿ ಮಂಗಳ ಕಾರ್ಯಗಳು ಹೆಚ್ಚಾಗುತ್ತೆ. ಹಾಗೆ ಫಾರಿನ್ ಟೂರ್ ಕೂಡ ದಿಢೀರ್ ಪ್ರಯಾಣ ಅಂತ ಬರ್ಬೋದು. ಇಲ್ಲಿ ಬಹುದು ಅಂದರೆ ನಿಮ್ಮ ಲಗ್ನದಲ್ಲಿ ವ್ಯತ್ಯಾಸ ಹಾಗೂ ಜಾತಕದಲ್ಲಿ ದಶಾಭುಕ್ತಿ ಅವಲಂಬಿಸಿ ಈ ಗೋಚಾರ ಫಲ ನಿರ್ಧರಿಸಬೇಕಾಗುತ್ತೆ. ಒಂದೇ ರಾಶಿಯಾದರೂ ಫಲದಲ್ಲಿ ವ್ಯತ್ಯಾಸ ಯಾಕೆ ಅಂದರೆ ಇವೆಲ್ಲ ಕಾರಣಗಳು ಇವೆ. ಆಹಾರದಲ್ಲಿ ಕ್ರಮಬದ್ಧವಾಗಿ ಹಿತಮಿತವಾಗಿ ಅಭ್ಯಾಸ ಮಾಡಿಕೊಳ್ಳಿ. ಆದಷ್ಟು ಸಾತ್ವಿಕ ಆಹಾರ ಸೇವಿಸಿ. ಪರಿಹಾರವಾಗಿ ಆಂಜನೇಯನ ಆರಾಧನೆ ನಿತ್ಯ ನಿರಂತರ ಮಾಡಬೇಕು. ಚಿಕ್ಕ ಮಕ್ಕಳಾದರೆ ಸರಸ್ವತಿ ಮಂತ್ರ, ದೇವಿಗೆ ಬಿಳಿ ವಸ್ತುಗಳ ನೈವೇದ್ಯ, ಹಾಲು ಸಕ್ಕರೆ, ಗುರುಗಳ ಆರಾಧನೆ, ಗೋಸೇವೆ, ದೇವಿ ಆರಾಧನೆ ಅಂದರೆ ದೇವಿಯ ಸ್ತುತಿ ಪ್ರಿಯಳು, ಹಾಗಾಗಿ ದೇವಿ ಆರಾಧನೆ ಅಂದಾಗ ಹೆಚ್ಚಾಗಿ ದುರ್ಗಾ ಸಪ್ತಶತಿ ಪಾರಾಯಣ, ಅಷ್ಟೋತ್ತರ, ಕುಂಕುಮಾರ್ಚನೆ ಈ ರೀತಿ ಮಾಡಿದರೆ ಒಳ್ಳೆಯದು. ಹಾಗೆ ಕೇತುವಿನಿಂದಾಗುವ ದೋಷಕ್ಕೆ ಗಣಪತಿ ಸೇವೆ ಮಾಡ್ತಾಯಿದ್ರೆ ಒಳ್ಳೆಯದು. ಒಳ್ಳೆಯದಾಗಲಿ, ಶುಭವಾಗಲಿ. ರಾಧೆ ರಾಧೆ, ಹರೇ ಕೃಷ್ಣ.